ನಾನು ನಿಮ್ಮ shivu Angadi ಮಾಡುವ ನಮಸ್ಕಾರಗಳು. badukina bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇದರಲ್ಲಿ ಖ್ಯಾತ ನಟಿ ಶೃತಿ ಮೇಡಮ್ ಅವರು ಕೂಡ ಈ ಒಂದು ನಾಟಕಕ್ಕೆ ಆಗಮಿಸಿದ್ದಾರೆ. ದಿವಂಗತ ಪುನೀತ್ ರಾಜ್ಕುಮಾರ್ ಅವರನ್ನು ನೆನೆದುಕೊಂಡು ಅವರಿಗೋಸ್ಕರ, ಪ್ರೇಕ್ಷಕರಿಗೋಸ್ಕರ ಅವರ ಒಂದು ಹಾಡನ್ನು ಹಾಡಿದ್ದಾರೆ. ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ನೋಡಿ.
ಶ್ರೀ ಗುರು shri guru Mallikarjuna ನಾಟ್ಯ ಸಂಘ ಕಲ್ಲೂರು ಇವರಿಂದ ಇವರು ಕೂಡ ಬನಶಂಕರಿ ಜಾತ್ರೆಯಲ್ಲಿ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ನಾಟಕದ ಹೆಸರು ಪಾರುನ ಹಾರಾಟ ಹನುಮನ ಚೆಲ್ಲಾಟ. ಈ ಒಂದು ನಾಟಕದ ವಿಶೇಷ ಏನಂತಂದ್ರ ಖ್ಯಾತ ಚಲನಚಿತ್ರ ತಾರೆಯರಾದಂತ ಶೃತಿ ಮೇಡಮ್ ಅವರು ಈ ಈ ಒಂದು ನಾಟಕದಲ್ಲಿ ಮುಖ್ಯ ಪಾತ್ರವನ್ನು ಅಭಿನಯಿಸ್ತಾ ಇದ್ದಾರೆ. ಬನ್ನಿ, ಈಗ ಈ ಒಂದು ಕಲಾವಿದರನ್ನ ನಾವೀಗ ಭೇಟಿಯಾಗೋಣ.
ಇದು ಮತ್ತು ಒಂದು ಊರಲ್ಲಿ ನಡೆದ ಸತ್ಯ ಘಟನೆ ಈ ನಾಟಕ.
ಓಹೋ, ಇದು ಒಂದು ಸತ್ಯ ಘಟನೆ ಆಧರಿಸಿದಂತ ಒಂದು ನಾಟಕ,
ನಾಟಕ ಅಂದರೆ ಕರ್ನಾಟಕ ಬಾರ ಮಹಾರಾಷ್ಟ್ರ ಬಾಂಡ್ರಿಲಿ ನಡೆದಂಥ ಸತ್ಯ ನಾಟಕ.
ಸತ್ಯ ಘಟನೆ
ಅಂದರೆ ಗ್ರಾಮೀಣ ನಾಟಕಗಳಿಗೆ ಬೆಲೆ ಇದೆ ನಮ್ಮ ಉತ್ತರ ಕರ್ನಾಟಕ. ಅದು ನಮ್ಮ ಬಾಗಲಕೋಟೆ ಅಂದರೆ ಸಿಕ್ಕಾಪಟ್ಟೆ ಅದ್ರ ಬ ಮತ್ತು ಇಲ್ಲಿ ಹ್ಞೂ ಇಲ್ಲೇನಾಗಿದೆ, ಡೈಲಿ ಒಂದು ಥಿಯೇಟ್ರ್ ಜನ ಹೊಳ್ಳಿ ಕಳಿಸ್ತಾ ಇದ್ದೀವಿ.
ನಾಟಕ ಅಂತಂದ್ರೆ ಹೆಚ್ಚಿನ ಪ್ರಮಾಣ ಎಲ್ಲರೂ
ಮೂರು ಶೋನು ಹೌಸ್ಫುಲ್ ಆಗಿ ಬರ್ತದೆ
ಹೌಸ್ಫುಲ್, ಎಲ್ಲ ಪ್ರದರ್ಶನವನ್ನು ಹೌಸ್ಫುಲ್ ಕಾಣ್ತಾ ಇದ್ದೇವೆ ಸರ್.
ಕಾಣ್ತಾ ಇದೀವಿ. ಅದರೊಳಗೆ
ಇನ್ನೊಂದು ನಾನು ಈಗ ಬೋರ್ಡ್ನಲ್ಲಿ ನೋಡಿರ್ಬೋದು, ನೋಡಿನಿ, ಚಲನಚಿತ್ರದ ಖ್ಯಾತ ತಾರೆಯರಾದಂಥ ಶೃತಿ ಮೇಡಮ್ ಅವರು ಕೂಡ ಈ ಒಂದು ನಾಟಕದಲ್ಲಿ ಅಭಿನಯಿಸ್ತಾ ಇದ್ದಾರೆ ಅಂತ ನಾವು ಕೇಳಲ್ಪಟ್ಟಿದ್ದೇವೆ. ಅವ್ರ ಬಗ್ಗೆ ಸ್ವಲ್ಪ ಒಂದು ಹೇಳ್ರಲ್ಲ.
ಶೃತಿ ಮೇಡಮ್ ಅವ್ರದ್ದು ನಮ್ಮದು ಹಳೆಯ ನಂಟು. ಅವರು ವೃತ್ತಿ ರಂಗಭೂಮಿಯವರೇ, ಅವ್ರದ್ದು ಕಂಪ್ನಿ ಇತ್ತು ಬನಶಂಕರಿ ಜಾತ್ರೆ, ಅವ್ರಿಗೆ ಗೊತ್ತು.
ಹೌದೌದು.
ಅದಕ್ಕೆ ಈ ವರ್ಷ ವಿಶೇಷವಾಗಿ ಬಾರಮ್ಮ ಒಂದು ಎರಡು ದಿನ ಮೂರು ದಿನ ಅಂದಿದ್ವಿ. ಮೂರು ದಿನ ಬಂದಿದ್ರು ಅವರು. ಇವತ್ತು ಲಾಸ್ಟ್ ಆಕೈತಿ ನಾಳೆ.
ಈ ಒಂದು ನಾಟಕದಲ್ಲಿ ನಟಿ ಶೃತಿ ಮೇಡಮ್ ಅವರು ಪುನೀತ್ ರಾಜ್ಕುಮಾರ್ ಅವರನ್ನು ನೆನೆದು ಅವರ ಹಾಡನ್ನು ಹಾಡುವಾಗ ಪ್ರೇಕ್ಷಕರು ಹರ್ಷದಿಂದ, ಉತ್ಸಾಹದಿಂದ ತಮ್ಮ ಅಭಿಪ್ರಾಯವನ್ನು ಯಾವ ರೀತಿ ವ್ಯಕ್ತಪಡಿಸಿದ್ದಾರೆ ತಾವು ನೋಡಬಹುದು.
ಆ ರೀತಿಯ ಎಲ್ಲ ಪ್ರಯತ್ನಗಳು ಮಾಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಬಹುಶಃ ಇಷ್ಟು ವಿಭಿನ್ನವಾದ ಪಾತ್ರಗಳು ಸಿಕ್ಕಿರುವಂತಹ ಕಲಾವಿದೆ ಅಂತ ಅನ್ನಿಸ್ಕೊಂಡಿದ್ದೀನಿ. ಅದು ನಿಮ್ಮೆಲ್ಲರ ಆಶೀರ್ವಾದ.
ಆ ಚಿತ್ರತಾರಿಗೆ ನಮ್ಮ ನಿಮ್ಮೆಲ್ಲರ ಬದಾಮಿ ಎಲ್ಲ ಅಭಿಮಾನಿಗಳ ವತಿಯಿಂದ ಹಾಗೂ ನಮ್ಮ ಸಂಘದ ಕಲಾವಿದರ ವತಿಯಿಂದ ಅವರಿಗೆ ಹೂವಿನ ಮಾಲೆ ಹಾಕಕ್ಕೆ ಬರ್ತಾ ಇದ್ದಾರೆ. ಹಿಂದಿ ನಾಟಕದಲ್ಲಿ ಹೀರೋಯಿನಿ ಪಾತ್ರ ಮಾಡಿದಂಥ shweta shetty ಅವರು ಅವರಿಗೆ ಹೂವಿನ ಮಾಲೆ ಹಾಕ್ತಾ ಇದ್ದಾರೆ. ನಿಮ್ಮ ಜೋರಾದ ಚಪ್ಪಾಳೆ ಅವರಿಗೆ ಇರಲಿ. ನೋಡ್ರಿ ಅವರು.
ಈ ಒಂದು ಪಾರುಣ ಹಾರಾಟ ಹನುಮನ ಚೆಲ್ಲಾಟ ಈ ಒಂದು ನಾಟಕದ ಮುಖ್ಯ ಪಾತ್ರದಲ್ಲಿ, ರೈತನ ಪಾತ್ರದಲ್ಲಿ ಬಸವರಾಜ್ ಯಾಳವರವರು ಅಭಿನಯಿಸ್ ಅಭಿನಯನ ಮಾಡ್ತಾ ಇದ್ದಾರೆ.
ನನ್ನ ಬಾಯಿಗೆ ಸಿಡಿಲು ಬಡಿತು ಬಂಗಾರಿ. ಆವತ್ತ ನಿನ್ನ ಜೊತೆಯಲ್ಲಿ ಬಂಗಾರದ ಕಳಿಸಿಕೊಟ್ಟಿದ್ರ ನನಗೆ ಇವತ್ತು ಈ ಸ್ಥಿತಿ ಬರ್ತಾ ಇದ್ದಿದ್ದಿಲ್ಲ. ಆ ಕ್ರೂರ ವಿಧಿಯ ಗುಟ್ಟಿನ ಹೊಟ್ಟೆ ಕಿಚ್ಚು ಈ ಹುಚ್ಚಗೆ ಗೊತ್ತಾಗ್ಲಿಲ್ಲ ಬಂಗಾರಿ. ನನ್ನ ಬಂಗಾರ ಹಿತ್ತಲಾಗ ಬಾವ್ಯಾಗ ಬಿದ್ದೈತು.
ಬಗ್ಗೆ ಒಂದು ನಾಲ್ಕು ಮಾ ವೀಕ್ಷಕರ ಪರವಾಗಿ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈ ಒಂದು ನಾಟಕದ ತಮ್ಮ ಇದು ಹೇಳಿ ಸ್ವಲ್ಪ ವೀಕ್ಷಕರಿಗೆ ಹೇಳ್ರಲ್ಲ.
ವೀಕ್ಷಕರಿಗೆ ಹೇಳಬೇಕಂದ್ರೆ ಸರ್, ಒಳ್ಳೆ ಕೌಟುಂಬಿಕ ನಾಟಕ ಇದು. ಫ್ಯಾಮಿಲಿ ಸಮೇತವಾಗಿ ನೋಡಬೇಕಾ ನೋಡಬೇಕಾದದ್ದು. ಅಶ್ಲೀಲ ರಹಿತ ನಾಟಕ. ಯಾರೇ ಬಂದು ನಾಟಕ ನೋಡಿದ ನೋಡಿದ್ರೆ ಸಮೇತ ಯಾವುದೇ ಶಬ್ದಗಳಾಗಲಿ, ರೈತಾಪಿ ನಾಟಕ, ಹ್ಞೂ ಅಶ್ಲೀಲ ಶಬ್ದಗಳು ಇಲ್ಲದೆ ನೋಡುವ ನೋಡುವ ನಾಟಕ ಇದು ರೈತರಿಗೂ ಅನ್ವಯಿಸುತ್ತೆ.
ರೈತ ಕುಟುಂಬ ಸಹಿತ ಬಂದು ನೋಡುವಂಥ ನಾಟಕ.
ಒಂದು ರೈತ ಕುಟುಂಬದಲ್ಲಿ ನೆಗಣಿ ಮಕ್ಕಳು ಯಾವ ರೀತಿ ಜೀವನ ಮಾಡಬೇಕು ಅನ್ನೋದನ್ನು ಸಮಾಜಕ್ಕೆ ಸಂದೇಶ ಕೊಡುತ್ತೆ ಸರ್.
ಕುಟುಂಬ ಹಿನ್ನೆಲೆ ಇರತಕ್ಕಂತಹ ಕುಟುಂಬದ ಒಂದು ಸಂಸಾರಿಕ ಒಂದು ನಾಟಕತೆ
ಇಲ್ಲಿ ಇರತಕ್ಕಂಥ ಕತೆ ಇದು, ಕತೆ ಸರ್. ಒಳ್ಳೆ ಮಾರ್ಮಿಕವಾಗಿದೆ. ಯಾರೇ ಬಂದು ನೋಡಿದ್ರೆ ಏನೂ ತೊಂದರೆ ಏನಿಲ್ಲ. ಹ್ಞೂ ಏನು ಅಶ್ಲೀಲ ಮಾತುಗಳದಾವ, ಮುಖ ಮುಚ್ಕೊಳ್ಳುವಂಥ ಪ್ರಶ್ನೆನೇ ಇಲ್ಲ.
ನೋಡ್ರಿ. ತಾವು ಸರ ಎಲ್ಲರೂ ಕುಟುಂಬ ಸಮೇತವಾಗಿ ಬಂದು ಈ ನಾಟಕವನ್ನು ನೋಡ್ರಿ ಅಂತೇಳಿ ಅವ್ರ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು.
ಕೈ ಕೆಂಪು ಆಗ್ಲಿಲ್ಲ, ನೆಲ ರಕ್ತವೂ ಆಗ್ಲಿಲ್ಲ, ನನ್ನ ಹೊಟ್ಟೆ ಮಾತ್ರ ತಂಪಾಯ್ತು. ಮಗ್ಗಲ ಮುಳ್ಳು ಕಿತ್ತಿ ಎಸ್ತಿದ್ದಾಯ್ತು. ನ.
shweta shetty ಅವರು ನಮ್ಮ ಜೊತೆ ಇದ್ದಾರೆ. ಈ ಒಂದು ನಾಟಕದ ಬಗ್ಗೆ ತಮ್ಮ ಪರಿಚಯ ಬಗ್ಗೆ ವೀಕ್ಷಕರಿಗೆ ಹೇಳಿ ಅಂತೇಳಿ ಅವ್ರನ್ನ ಕೇಳ್ಕೊಳ್ತಾ ಇದ್ದೇನೆ. ಮೇಡಮ್ ಅವರೇ, ಒಂದೆರಡು ಮಾತುಗಳು ಹೇಳಬೇಕಾಗಿ ವಿನಂತಿ.
ಹೇಳಿ ಸರ್. ಪಾರುನ ಹಾರಾಟ ಹನುಮನ ಚೆಲ್ಲಾಟ ನಾಟಕದಲ್ಲಿ ಮುಖ್ಯ ಪಾತ್ರ ಮಾಡ್ತಾ ಇದ್ದೀವಿ. ನಾಟಕ ಚೆನ್ನಾಗಿ ಹೋಗ್ತಾ ಇದೆ. ಹತ್ತಾರು ಕಂಪ್ನಿಗಳು ಬಂದಿದ್ದಾವೆ, ಎಲ್ಲವೂ ಚೆನ್ನಾಗೇ ನಡೀತಾ ಇದ್ದಾವೆ. ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ನಮ್ಮ ಜನ ಎಲ್ಲರೂ, ಬನಶಂಕರಿ ಜನ, ಸುತ್ತಮುತ್ತ ಹಳ್ಳಿ ಜನ. ಇನ್ನೂ ಪ್ರ ಇನ್ನೂ ಸಾಕಷ್ಟು ನಮಗೆ ಪ್ರೋತ್ಸಾಹ ಮಾಡಬೇಕು, ಕಂಪ್ನಿನ, ಕಲಾವಿದರನ್ನ ಉಳಿಸ್ಬೇಕು. ಆಮೇಲೆ ನನ್ನ ಪರಿಚಯ ನಿಮ್ಗೆ ಹೇಳೋದಾದರೆ ಅಣ್ಣ, ನಮ್ಮ ತಂದೆ ತಾಯಿ ಎಲ್ಲರೂ ಕಲಾವಿದರು. ತಾಯಿ ಉಮಾದೇವಿ ಉಡುಪಿ ಅಂತ, ಚಂದ್ರಶೇಖರ್ ಉಡುಪಿ ಅಂತ, ನಮ್ಮ ಅಕ್ಕ ಅನಿತಾ ಶೆಟ್ಟಿಯವರಂತ ಇಲ್ಲೇ ಎದುರು ಮಂಡಲಗಿರಿ ಕಂಪ್ನಿಯಲ್ಲಿದ್ದಾರೆ. ಎಲ್ಲರೂ ನಮ್ಮ ಸಣ್ಣ ವಯಸ್ಸಿನಿಂದ ನಾವೆಲ್ಲರೂ ಕಲಾವಿದರೆ. ನಮ್ಮ ತಾಯಿ ಆಯ್ತು, ನಮ್ಮ ತಂದೆ ಆಯ್ತು, ಅವರು ಸಾಕಷ್ಟು ಹೆಸರು ಮಾಡಿದಂಥ ಕಲಾವಿದರು. ಅಜ್ಜಿ ಶಾರದಮ್ಮ ಆಯಿತು, ಅಜ್ಜ ಡೇವಿಡ್ ಮಾಸ್ಟರ್ ಆಯಿತು, ಎಲ್ಲ ನಮ್ಮ ಇಡೀ ಬಳಗನೇ ಕಲಾವಿದರು. ಒಂದು ಏನು ಖುಷಿ ಆಗುತ್ತಂದ್ರೆ ಬನಶಂಕರಿ ಜಾತ್ರೆಯಲ್ಲಿ ಪ್ರೋತ್ಸಾಹ ಮಾಡ್ತಿರೋದ್ರಿಂದ ತುಂಬಾ ಖುಷಿ ಆಗ್ತಾಯಿದೆ. ಎಲ್ಲ ಜನ ಬಂದು ಪ್ರೋತ್ಸಾಹ ಮಾಡ್ತಿರೋದು, ನಾಟಕದ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ನಮ್ಮ ಕಂಪ್ನಿಗಳಿಗಾಯಿತು, ಬನಶಂಕರಿ ಜನಗಳಿಗಾಯ್ತು, ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇನ್ನೂ ಹೆಚ್ಚು ಪ್ರೋತ್ಸಾಹ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಬೇಡವನ ಸಹಿತ ನನ್ನ ಇದ್ದೊಳಗ ಮನಿ ಮಾಡೈತಿ. ನಿನಗ ನೇಗಣೆ ಆದಕ್ಕಿ ಅಲ್ಲಿ ಬಂದಳ ತನ್ನ ತವರು ಮನಿ ಆರು ಮೈಲಕ್ಕ. ಕೂಸಿನ ಇಲ್ಲೇ ಬಿಟ್ಟು ಹೋಗ್ಯಾಳ.
ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು. ಈ ಒಂದು ನಾಟ್ಯ ಸಂಘದ ಮಾಲೀಕರಾದಂತಹ mantesh dandina ದಂಡಿನವರು ನಮ್ಮ ಜೊತೆ ಇದ್ದಾರೆ. ಈ ಒಂದು ನಾಟಕದ ಬಗ್ಗೆ ಸವಿವರವಾಗಿ ಅವ್ರ ಜೊತೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಅದು ಈ ನಾಟಕದ ಬಗ್ಗೆ ಇದನ್ನು ತಮ್ಮ ವೀಕ್ಷಕರಿಗೆ ತಾವು ಒಂದು ನಾಲ್ಕು ಮಾತು ಹೇಳಬೇಕಾಗಿ.
ಈ ನಾಟಕ ಬನಶಂಕರಿ ಜಾತ್ರೆಯಲ್ಲಿ ಅತೀ ಜೈಬೇರಿ ಹೊಡೆಯಾಕತ್ತೈತಿ. ಈ ವರ್ಷದ ಎಲ್ಲ ಕಲೆಕ್ಷನ್ಗಿಂತ ಹೆಚ್ಚಿನ ಮಟ್ಟದಿದೆ ಮಟ್ಟದಲ್ಲಿದೆ.
ಹೆಚ್ಚಿನ
ಮತ್ತು ಆಮೇಲೆ ಒಂದು ಫ್ಯಾಮ್ಲಿ ಸಬ್ಜೆಕ್ಟ್ ಇದು, ಅಂದರೆ ಹೆಣ್ಮಕ್ಳು ನೋಡುವಂಥ ನಾಟಕ. ಆಮೇಲೆ ರೈತರ ಬಳಿ ಒಂದು ಮೆಸೇಜ್ ಐತಿ, ಅಣ್ಣತಮ್ಮರು ಹೆಂಗಿರಬೇಕು, ಯಾವ ಥರ ಬಾಳ್ಕೊಂಡು ಹೋಗ್ಬೇಕು ಅನ್ನೋದೈತಿ.
ಮತ್ತು ರೈತಾಪಿ ಕುಟುಂಬದ ಒಂದು ಒಂದು ಈ ನಾಟಕದಲ್ಲಿ ಒಂದು ಸಂದೇಶವನ್ನು ಸಾರುವಂಥ ಈ ಒಂದು ನಾಟಕ ಇದೆ. ಎಸ್,
ಅದು ಏನಾಗಿದೆ ಅಂದರೆ, ಈಗ ಹಿಂದೆ ನಾವು ಹಿಂದೆ ದೊಡ್ಡ ದೊಡ್ಡ ಕಂಪ್ನಿ ನಾಟಕ ನೋಡ್ತಿದ್ವಿ. ಎನ್ ಬಸವರಾಜ್ ಗುಡಿಗೇರಿ ಅವ್ರದ್ದು ಹಲವಾರು ಅರಸಿನಗುಡಿ ಕಂಪ್ನಿ. ಆದರೆ ಈಗಿನ ಪ್ರಪಂಚಕ್ಕೆ ಈ ನಾಟಕ ಐತಲ್ಲ, ಯಶಸ್ವಿ ನಾಟಕ, ಫ್ಯಾಮ್ ಹ್ಞೂ ಎಸ್
ಈಗಿನ ಜನ್ರೇಷನ್ಕ್ಕೆ ಒಂದು ಸು ಒಳ್ಳೆ ಒಂದು ಸೂಟೇಬಲ್ ಆಗುವಂಥ ಒಂದು ನಾಟಕ.
ನಾಟಕ.
ಅಂಗಡಿಗೊಮ್ಮೆ ಬಂದಾಗ ಪಾಣ ತಿಂದ್ ತಿಂದ ಸಾಲ ಮುಟ್ಟಿ ಮತ್ತೆ ಬಾಕಿ ಆಗೈತಿ. ಅದನ್ನ ಯಾರು ಕೊಡ್ತಾರ? ಅವ ಕೊಡ್ತಾನೇನೋ ಅವರಪ್ಪ ಕೊಡ್ತಾನ? ಏನು ತಿಳ್ದನ್ರಿ ಕಾಮ್ ಕಸ್ತೂರಿಗೌಡ? ಏನ್ ತಿಳ್ದನ?
ಈ ಸತಿ ನಮ್ಮ ವಿಶೇಷವಾಗಿ ನಮ್ಮ ಬದಾಮಿ ತಾಲೂಕು ಹಂಸನೂರು ಹುಡುಗಿ ಸೌಂದರ್ಯ ಬದಾಮಿಯವರು ಕಾಮಿಡಿ ಪಾತ್ರ ಮಾಡ್ತಾರೆ.
ಸೌಂದರ್ಯ ಬದಾಮಿಯವರು ವಿಶೇಷವಾಗಿ ಕಾಮಿಡಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ.
ಮಿಂಡ್ರೆ ಮಗನು ಅಂದ್ರಪ್ಪ.
ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಕಾಣಿಸ್ಕೊಳ್ತಾ ಇದ್ದಾರೆ. ಸಾಗರ್ ಕಮುತಿಗೆ ಅವರು ನಮ್ಮ ಜೊತೆ ಇದ್ದಾರೆ. ಈ ಒಂದು ವೀಕ್ಷಕರನ್ನು ಉದ್ದೇಶಿಸಿ ಈಗ ಒಂದು ಅವರು ನಾಲ್ಕು ಮಾತು ಹೇಳ್ತಾರ, ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ. ನಾವು ಹೋದ ಸಲ ಬಂದಾಗ ಭಾಳ ಲಾಸ್ ಆಗಿತ್ತು, ಬಟ್ ಈ ಸಲ ರೆಸ್ಪಾನ್ಸ್ ಚೆನ್ನಾಗಿದೆ. ಯಾಕಂದರೆ ಫ್ಯಾಮ್ಲಿ ಬಂದು ನೋಡುವಂಥ ನಾಟಕನೇ ಕೊಡ್ತಾ ಇದ್ದೀವಿ ನಾವು ವರ್ಷವೂ. ಆದರೆ ಹೋದ ಸಲಕ್ಕಿಂತ ಈ ಸಲ ಏನು ಬೆಟ್ರು.
ಇಂಗ್ಲಿಷ್ ಪಿಕ್ಚರ್ ನೋಡ್ತಾನ ಅವ.
ಹಾ, ನನ್ನ ಅಂಗಡಿಗೆ ಬರ್ತಾನ, ಪಾರು ನಿಂದದು ಹಂಗ, ಪಾರು ನಿಂದಿದು ಹಿಂಗ ಅಂತ.
ಪಾರು ನಿಂದದು ಹಂಗ, ಪಾರು ನಿಂತಿದು ಹಿಂಗ.
ಅದಕ್ಕೆ ಹತ್ತು ಕಂಪ್ನಿ ಬಂದವು, ಹತ್ತು ಕಂಪ್ನಿಗೆ ಒಳ್ಳೆಯ ದುಡ್ಡಾಗಲಿ, ಊಟ ಹಾಕಲಿ, ಬನಶಂಕರಿ ದೇವಿ ಒಳ್ಳೆಯ ನಾಟಕ ಆಡಲಿ, ಎಲ್ಲರೂ ಒಳ್ಳೆಯ ಸಂಸ್ಕೃತಿ ಬೆಳೀಲಿ. ನಮ್ಮ ಸಂಸ್ಕೃತಿ ನಾವೇ ಉಳಿಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ.
ಆಟ ಕರೆದಂಗ್ ಮಾಡಕತ್ತನಲ್ರಿ ನಾನು. ಪ್ರೀತಿ ಪ್ರೀತಿಯಿಂದ ಕರಿತೀನಿ, ಮುದ್ದು ಬಂಗಾರಿ. I don't care. ಈ ಜೀವ ನಿನಗಾಗಿ. ತಗೊಳ್ಳೆ ತಗೊಳ್ಳೆ ಕರಿತೀನಿ ಬಂಗಾರಿ ಬಾಳಿಗೆ ಬೆಂಕಿನ. ಯಾಕ ಲೇಟ್ ಮಾಡಕ? ಲೇಟ್ ಲತೀಫ ನಾನಲ್ಲ. Just wait.
ಒಳ್ಳೆಯ ಮನೋರಂಜನೆ ಐತಿ ನಮಗೆ. ಈ ವರ್ಷದಲ್ಲಿ ಈ ಬನಶಂಕರಿ ಜಾತ್ರೆಗೆ ಕಲ್ಲೂರು ಕಂಪ್ನಿ ಭಾಳ ಚಂದ ಹೊಂಟೈತಪ್ಪ ಅನ್ನೋದು ಖುಷಿಯಾಗಿದೆ.
ಧನ್ಯವಾದಗಳು ಸರ್. ನೋಡಿದ್ರಲ್ಲ, ಆ, ಖುದ್ದಾಗಿ ಈ ಒಂದು ಕಲ್ಲೂರು ಕಂಪನಿಯ ಮಾಲಕರ ಜೊತೆ ಮಾತಾಡಿದ್ದೇವೆ. ಒಳ್ಳೆ ಭರ್ಜರಿಯಾಗಿ ಕಲೆಕ್ಷನನ್ನು ಪಡಿತಾ ಇದೆ ಈ ಒಂದು ಪಾರುಣ ಹಾರಾಟ ಹನುಮನ ಚೆಲ್ಲಾಟ ನಾಟಕ. ಸುಂದರವಾಗಿರ್ತಕ್ಕಂತಹ ಕೌಟುಂಬಿಕವಾದ ಮತ್ತು ಹಾಸ್ಯಭರಿತ ಕೂಡಿರ್ತಕ್ಕಂಥ ನಾಟಕವನ್ನು ತಾವೆಲ್ಲರೂ ಕೂಡ ಆಗಮಿಸಿ ಈ ಒಂದು ನಾಟಕವನ್ನು ನೋಡ್ರಿ ಅಂತೇಳಿ ನಾನು ಕೂಡ ವಿನಂತಿಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರಗಳು.